ಇವತ್ತು ಮೂರು tractor ತಂದು ನಿಲ್ಸ್ಕೊಂಡಿದ್ದೀನಿ ಗುರು.
What a sudden surprise!
Sonalika ಐತೆ ಇಲ್ಲಿ ತರ್ಟಿ ಎಚ್ ಪಿದು, ಟೆಂಪಾಕ್ಸ್ Force twenty five H P, Trakstar thirty one H P. ಮೂರಲ್ಲೂ different ಏನಂದರೆ ಇದರಲ್ಲಿ ಇರೋದು ಟೂ ಸಿಲಿಂಡರು, ಇದು ತ್ರೀ ಸಿಲಿಂಡರು, ಇದು ತ್ರೀ ಸಿಲಿಂಡರು. ಮೂರಲ್ಲೂ ಆಯಿಲ್ ಬ್ರೇಕ್ಸ್ ಇದೆ. ಹೈಡ್ರೋಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಂದು ಟ್ರ್ಯಾಕ್ಸ್ಟಲ್ಲಿ ಸಾವಿರದ ನಾನ್ನೂರು ಕೆ ಜಿಗನ ಇದೆ. ಫೋರ್ಸು ಟೆಂಪಾಕ್ಸಲ್ಲಿ ಸಾವಿರ ಕೆ ಜಿ ಇದೆ. ಸೋನಾಲಿಕದಲ್ಲಿ ಸಾವಿರದ ಮುನ್ನೂರು ಕೆ ಜಿನ ಲಿಫ್ಟಿಂಗ್ ಕೆಪಾಸಿಟಿ ಇದೆ.
ಯತೀಶ್ ಅನ್ನೋರು ಸುಮಾರು ಸಲ ಕಮೆಂಟ್ಸ್ ಮಾಡಿದ್ರು, ಬ್ರೋ ಮೂರ್ tractor ಕಂಪ್ಯಾರಿಸನ್ ವಿಡಿಯೋ ಮಾಡಿ ಅಂತ. ಇವತ್ತು ಆ ಕಾಲ ಕೂಡ್ ಬಂದಿದೆ.
Sonalika Trakstar ಮತ್ತು ಟೆಂಪಾಕ್ಸ್ ಇದೆ.
ಹಣ ಬಂದ, ಹಣ ಬಂದ.
ಈಗ ಫಸ್ಟು ಟೆಂಪಾಕ್ಸ್ ತಗೊಂಡಿದ್ದೀನಿ ಟ್ವೆಂಟಿ ಫೈವ್ ಎಚ್ ಪಿ. ಇವಾಗ ಟೆಸ್ಟ್ ಮಾಡೋಣ ಬನ್ನಿ. ಈಗ ಐದನೇಲಿ ನೇಗ್ಲು ಹೊಡಿತಾ ಇರೋದು, ದೊಡ್ಡ ನೇಗ್ಲು. ಈ ಕಲ್ಲೆಲ್ಲ ಕಲ್ಲೆಲ್ಲ ನೋಡಿ ಈಗ ಹೊಡೆಯೋದು ಗೊತ್ತಾವತ್ತೆ ಈಗ ನೋಡಿ.
ಅತ್ತ ಬಾರ ಟ್ಯಾಕ್ಟ್ರ್ಯಾಗ, ಇಣಿಕಿ ನೋಡ್ಬ್ಯಾಡ ಕಿಟಕ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗಬಲ್ಲೇನ ಕೈಯಾಗ.
A few minutes later.
ಈಗ ಆರ್ ಪಿ ಎಮ್ ಹದಿನೈದಕ್ಕೆ ಇಕ್ಕೊಂಡು ಹೊಡೆದಿದ್ದೀನಿ ನೋಡಿ, ಎಷ್ಟು ಡೀಪ್ ಹೋಗೈತೆ ನೀವೇ ನೋಡ್ತಿದ್ದೀರಾ. ಮಾತ್ರ ಗಾಡಿ ಮಾತ್ರ ಮಸ್ತಾಗೈತೆ, ಜೀರ್ ದಿಂಬೆ ತಿರ್ಸ್ದಂಗೆ ತಿರ್ಸ್ಬಿಡ್ಬೋದು ಗಾಡಿಯ, ಫೈನಾಗೈತೆ.
Thank you, thank you ಚಿನ್ನ, thank you Appi, thank you Appi.
Force Tempax twenty five H P ಇದೊಂಥರ ಗನ್ ಗಾಡಿ. ಈ ಗಾಡಿ ಇಟ್ಟೋನ್ಗೆ ಗೊತ್ತು ಇದ್ರ ಕದರು. ಗಾಡಿ ಮಾತ್ರ ಚಿಕ್ಕದಾಗ್ ಚೆನ್ನಾಗಿದೆ, ಒಳ್ಳೆ ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಇದೆ. ಸಣ್ಣ ಪುಟ್ಟ ಜಾಗದಲ್ಲೆಲ್ಲ ಆರಾಮಾಗಿ ಹೊಡಿಬೋದು ಈ ಗಾಡಿನ. ರೋ ಫಾರ್ಮಿಂಗ್ ಮಾಡೋರ್ಗಂತೂ ಬೆಸ್ಟ್ ಗಾಡಿ ಇದು. ಆರ್ಚರ್ಡ್ ಸೀರೀಸ್ ಗಾಡಿ ಅಂದ್ರೆ ಫಸ್ಟ್ ತಲೆಗೆ ಬರೋದೇ ಟೆಂಪಾಕ್ಸ್. ಚಪ್ರದೊಳಗಡೆ ಬೆಳೆ ಬೆಳೀತಾರಲ್ಲ ಅವ್ರಿಗಂತೂ ಬೆಸ್ಟ್ ಆಗಿದೆ ಈ ಗಾಡಿ. ಗಾಡಿ ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ಚಪ್ರದೊಳಗಡೆ ಎಲ್ಲ ಆರಾಮಾಗಿ ಗೇಮೆ ಮಾಡ್ಬೋದು. ಒಂದು ಗಾದೆ ಇದೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ಆ ತರ ಗುರು ಈ ಗಾಡಿ. ಈ ಗಾಡಿಲಿ ಮೈಲೇಜ್ ಚೆನ್ನಾಗಿದೆ. ಇಪ್ಪತ್ತೈದು ಎಚ್ ಪಿಗೆ ತ್ರೀ ಸಿಲಿಂಡರ್ ಇಂಜಿನ್ ಇದೆ. ಕಾನ್ಸ್ಟೆಂಟ್ ಮೆಸ್ ಗೇರ್ ಬಾಕ್ಸ್ ಇರೋದು, ಹೆವಿ ಸ್ಮೂತ್ ಆಗಿದೆ. ಈ ಗೇರ್ ಬಾಕ್ಸ್ sonalika ಗಾಡಿಲೂ ಇಲ್ಲ, trakstar ಅಲ್ಲೂ ಇಲ್ಲ. ಸ್ಟೇರಿಂಗ್ ಮಾತ್ರ ಬೆಣ್ಣೆ ತರ ಇದೆ ಗುರು. ಆನ್ ರೋಡ್ ಆಗ್ಲಿ ಆಫ್ ರೋಡ್ ಆಗ್ಲಿ ಒಳ್ಳೆ ಬ್ಯಾಲೆನ್ಸ್ ಕೊಡುತ್ತೆ. ಗಾಡಿ ಲೈಟ್ ವೇಟ್ ಆಗಿ ಮಸ್ತ್ ಆಗಿದೆ ಓಡ್ಸೋಕೆ. ಈ ಗಾಡಿಲಿ ಡಿಸ್ಅಡ್ವಾಂಟೇಜ್ ಏನಂದ್ರೆ ಹೈಡ್ರೋಲಿಕ್ ಕೆಪಾಸಿಟಿ ಕಡಿಮೆ ಇದೆ. ಲೈಟ್ ವೇಟ್ ಇರೋದ್ರಿಂದ ಹೆವಿ ವರ್ಕಿಗೆ ಸ್ವಲ್ಪ ಎಗರಾಡುತ್ತೆ. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ ಗುರು, ಎಲ್ಲಾ ಕೆಲ್ಸಕ್ಕೂ ಸೈ.
ಈಗ ಇನ್ನೊಂದು ಟ್ಯಾಕ್ರಿ ಟೆಸ್ಟ್ ಮಾಡೋಣ, ನಾನೇ ಟೆಸ್ಟ್ ಮಾಡ್ತೀನಿ, ನಾನೇ ಓಡಿಸ್ತೀನಿ ಬನ್ನಿ.
ಇವಾಗ ಟೆಂಪಾಕ್ಸ್ ಆಯ್ತು, ಇವಾಗ trakstar. ಇವಾಗ ಅದಕ್ಕೆ ಐದಲ್ಲಿ ನೇಗ್ಲಾಕನ. ಬನ್ನಿ ಬನ್ನಿ.
ಯಾವ ಇವು ಇವೆಲ್ಲ?
ಐದಲ್ಲಿ ನೇಗ್ಲು ಇದಕ್ಕೆ ಹಾಕೊಂಡಿದೀವಿ ಈಗ. ಇದು trakstar ಮೂವತ್ತೊಂದು ಎಚ್ ಪಿ, ಒಳ್ಳೆ ನಲವತ್ತು ಎಚ್ ಪಿ ಗಾಡಿ ಇದ್ದಂಗೆ ಹೈಟಾಗೈತೆ. ಓಡ್ಸಲ್ಲ. ಆಹಾ ಏ ಹಾ ನಾರ್ಮಲ್ ಇಕ್ಕೊಂಡಿರೋದು ಆರ್ ಪಿ ಎಮ್ ಮಾತ್ರ ಜೋರಾಗಿ ಹೋಗ್ತೈತೆ.
ನಾರ್ಮಲ್ ಆರ್ ಪಿ ಎಂ ಇಕ್ಕೋ.
ನೇಗ್ಲು ಪಟ್ಟ ಅಂತ ಎದ್ದಾಡುತ್ತೆ ಗಾಡಿ, ದಮ್ಮಾಗೈತೆ ಮಾತ್ರ. ಚೆನ್ನಾಗಿ ಚೆನ್ನಾಗಿ ಹೋಗುತ್ತೆ ಇದ್ರಲ್ಲಿ ಮಾತ್ರ. ಇದು ಸ್ಟೇರಿಂಗ್ ಫುಲ್ ಫ್ರೀ ಆಗೈತೆ
A few minutes later.
ಗಾಡಿ ಮಾತ್ರ, ಸ್ಮೂತಾಗಿ ಹೋಗುತ್ತೆ.
ಪವರ್ ಸ್ಟೇರಿಂಗು ಆಯಿಲ್ ಬ್ರೇಕ್ ಆಗಿರೋದ್ರಿಂದ ಪಟ್ಟಂತ ಕಟ್ಟಾಗುತ್ತೆ. ಆಮೇಲೆ ಹೈಡ್ರಾಲಿಕ್ ಪವರು ಅಷ್ಟೇ ಫುಲ್ ಜೋ ಜಾಸ್ತಿ ಐತೆ. ಒಂದ್ ಚೂರು ಹಿಂಗೆ ಅಂತ ತಕ್ಷಣ ಪಟ್ಟಂತ ಎದ್ದೇಳುತ್ತೆ ಗಾಡಿ. ಬಾಡಿ ಹೊಡ್ಯೋಕ್ಕೂ ಸೂಪರ್ ಆಗೈತೆ.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಟಂಪ್ಯಾಕ್ಸ್ ಕಟ್ಟಾದಂಗೆ ಕಟ್ಟಾಗಲ್ಲ ಗಾಡಿ. ಸ್ವಲ್ಪ ಸಣ್ಣ ಕೊಟ್ಟಿದ್ರೆ ಈ ಟ್ಯಾಕ್ರಿ ಮಾತ್ರ ಇನ್ನೂ ಮಸ್ತಾಗಿರೋದು.
Trakstar five three one thirty one H P ಗಾಡಿ. ಈ ಗಾಡಿಯನ್ನು ಅಷ್ಟೊಂದು ಟ್ರೆಂಡಿಂಗ್ ಅಲ್ಲಿ ಏನಿಲ್ಲ, ಸೇಲಿಂಗು ಸ್ವಲ್ಪ ಕಡಿಮೆನೆ ಇವೆರಡು ಗಾಡಿಗೂ ಕಂಪೇರ್ ಮಾಡಿದ್ರೆ. ರೀಸೆಂಟ್ ಆಗಿ ಮಾರ್ಕೆಟಿಂಗ್ ಆಗ್ತಾ ಇದೆ, ಪರವಾಗಿಲ್ಲ. ಈ ಗಾಡಿ ಬಗ್ಗೆ ಹೇಳೋದಾದ್ರೆ ತ್ರೀ ಸಿಲಿಂಡರ್ ಇಂಜಿನ್ ಇದೆ. ಪವರ್ ಮತ್ತೆ ಟಾರ್ಕಿಗೆ ಮೋಸ ಇಲ್ಲ ಗುರು ಈ ಗಾಡಿಲಿ, ಮಸ್ತಾಗಿದೆ. tractor ಅಲ್ಲಿ ಮೇನ್ ನಮಗೆ ಟಾರ್ಕ್ ಇಂಪಾರ್ಟೆಂಟ್ ಆಗುತ್ತೆ. ಆ ಟಾರ್ಕ್ ಈ ಗಾಡಿಲಿ ಚೆನ್ನಾಗಿದೆ. ಸ್ಟ್ರಾಂಗ್ ಹೈಡ್ರಾಲಿಕ್ ಕೆಪಾಸಿಟಿ ಇದೆ ಈ ಗಾಡಿಲಿ. ತರ್ಟಿ ಎಚ್ ಪಿ ರೇಂಜಲ್ಲಿ ಒಳ್ಳೆ ಪವರ್ ಇರೋ tractor ಬೇಕು ಅಂದ್ರೆ trakstar ಕೂಡ ಬೆಸ್ಟ್ ಆಗಿದೆ. ಗೇರ್ ಬಾಕ್ಸ್ ಇದರಲ್ಲಿ partial constant mesh gear box ಬರುತ್ತೆ. sonalika ಕಂಪೇರ್ ಮಾಡಿದ್ರೆ ಒಂದ್ ಸ್ವಲ್ಪ ಸ್ಮೂತ್ ಆಗಿದೆ gear box. Fuel tank capacity ಮಾತ್ರ ಚೆನ್ನಾಗಿ ಕೊಟ್ಟಿದ್ದಾನೆ ಗುರು ಈ ಗಾಡಿಲಿ. ಅರವತ್ತು ಲೀಟರ್ ಗನ ಇದೆ. ಈ ಗಾಡಿಲಿ ಇರೋದು ತರ್ಟಿ ಒನ್ ಎಚ್ ಪಿ, ಆದ್ರೆ ಗಾಡಿ ಕಾಣಿಸೋದು ಹೆವಿಯಾಗಿ ಕಾಣಿಸುತ್ತೆ. ಗಾಡಿ ಸ್ವಲ್ಪ ಕಂಪ್ರೆಸ್ ಅಲ್ಲಿ ಇದ್ದಿದ್ರೆ ಇನ್ನೂ ಮಸ್ತಾಗಿರ್ತಿತ್ತು. ಈ ಗಾಡಿನ ದೊಡ್ಡ ಟ್ರ್ಯಾಕ್ಟರಿಗೆ ಟಕ್ಕರ್ ಕೊಡೋಕ್ ಬಿಟ್ಟರೋ ಇಲ್ಲ ಮಿನಿ ಟ್ರ್ಯಾಕ್ಟರಿಗೆ ಟಕ್ಕರ್ ಕೊಡೋಕ್ ಬಿಟ್ಟರೋ ಗೊತ್ತಿಲ್ಲ, ಆದ್ರೆ ರಫ್ ಅಂಡ್ ಟಫ್ ಯೂಸಿಗೆ ಚೆನ್ನಾಗಿದೆ ಗಾಡಿ.
ಈಗ sonalika ತರ್ಟಿ ಎಚ್ ಪಿ ತಗೊಂಡಿದ್ದೀವಿ, ನೋಡೋಣ ಇದು ಹೆಂಗೋ ಹೋಗುತ್ತೆ, ದಮ್ ಹೆಂಗೈತೆ ಅಂತ ಅದ್ರದ್ದು ಟೆಸ್ಟ್ ಮಾಡೋಣ ಬನ್ನಿ. ಆರ್ ಪಿ ಎಮ್ ಹದಿನೈದು ಕಿಕ್ತಾ ಇದೀನಿ. ಹದಿನೈದು ದಮ್ಮು ಚೆನ್ನಾಗೈತೆ. ಇದ್ರಲ್ಲೂ ಫುಲ್ ಇಳಿಸಿದೀನಿ, ನೋಡ್ಕೊಂಡು ಹೋಗ್ತಾ ಐತೆ. ಹಿಂಗೆ ಸರ್ರೆ ನುಗ್ಗುತ್ತೆ, ಇದುವೇ ಕಮ್ಮೇನಲ್ಲ. ಮತ್ತೆ sonalika brand
A few minutes later.
ಬೆಂಕಿ ಗಾಡಿ ನೋಡಿ. ಯಾವ್ದಕ್ಕೆ ಏನು ಹಿಡ್ಕೊಳ್ಳಿಲ್ಲ ಏನಿಲ್ಲ, ಭೂಮಿ ಕಲ್ನೆಲ್ಲ ಆಯ್ದ್ರೂ ಹೆಂಗ್ ಕಿತ್ಕೊಂಬಂದೈತೆ ಗಾಡಿ. ಉಕ್ಕೆ ಹೊಡ್ಯಕ್ಕೆಲ್ಲ ಚೆನ್ನಾಗೈತೆ. ಈಗ ಅದು ಇಪ್ಪತ್ತೈದು ಎಚ್ ಪಿ, ಇದು ಮೂವತ್ತು ಎಚ್ ಪಿ ನೋಡಿ. ಅದು ಎಚ್ ಪಿ ತಕ್ಕನಾಗ ಗಾಡಿ ಐತೆ ಅದು. ಅದಕ್ಕೂ ಇದಕ್ಕೂ ಏನು ಹೊಂದಾಣಿಕೆ ಮಾಡೋಕ್ಕಾಗಲ್ಲ. ಅದಕ್ಕೆ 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 ಕೆಪಾಸಿಟಿ ಹೆಚ್ಚು, ಇದಕ್ಕೆ ಇದಕ್ಕೆ ಕೆಪಾಸಿಟಿ ಹೆಚ್ಚು.
ಒಪ್ತೆ ಕಡೆ ಒಪ್ತೆ.
ಇದು ಟೂ ಸಿಲಿಂಡ್ರ್ ಆದ್ರೂ ಗಾಡಿ ದಮ್ಮಾಗೈತೆ ನೋಡಿ. ಟ್ಯಾಕ್ರಿ ತಗೊಂಡವ್ರು ಯಾವತ್ತಿದ್ರು ನೀವೇನು ಯೂಸ್ ಮಾಡ್ತೀರಾ, ಈಗ ಬಾಡಿಗೆ ಹೊಡಿತೀರಾ ಅಂದರೆ ಮೈಲೇಜ್ ನೋಡ್ಕೊಂಡು ತಗೊಳ್ಳಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಅಲ್ಲ ಅಡ್ ಅಡಿಕೆ ಸೂಪರಾಗಿ ಹೊಡಿಬೋದು, ಅದೇನು
ಅಡಿಕೆ ಗಿಡದಲ್ಲಿ ಸೂಪರ್ ಹೊಡಿಬೋದಲ್ವಾ ಇವಕ್ಕೆ? ಅಡಿಕೆ ಗಿಡದಲ್ಲಿ ಇವೆರಡು ಗಾಡಿ ಮಾತ್ರ ಮಸ್ತಾಗಿ ಹೊಡಿಬೋದು.
ಮಸ್ತಾಗಿ ಹೊಡಿಬೋದು.
trakstar ಸ್ವಲ್ಪ ಗಾಡಿ ದೊಡ್ಡದಾಗಿದೆ, ಅಲ್ಲಿ ಲೋಡಿಂಗಿಗೂ ಸರಿ ಗೇಮಿಗೂ ಸರಿಯಾಗೈತೆ.
ಹಾಂ, ಗೈಮೆಗೆ ಸರ್ ಅದೇ ಹೇಳಿವೆ ಸರ್, ನೀವು ಹೇಳ್ದಂಗೆ ಅದೇನಿದ್ರು ಐದು ಎಕರೆ ಮಡಿಕೊಂಡು ಓನ್ ಯೂಸು, ಐದಾರು ಎಕರೆ ಇರೋರಿಗೆ ಫೈನಾಗ ಗಾಡಿ ಅದು.
ಒಂದು ಐದಾರು ಎಕರೆ ಇರೋರಿಗೆ.
Sonalika ತರ್ಟಿ ಎಚ್ ಪಿ ಇವಾಗ ಟ್ರೆಂಡಿಂಗ್ ಅಲ್ಲಿರೋದು ಮತ್ತೆ ಒಳ್ಳೆ ಸೇಲಿಂಗ್ ಅಲ್ಲಿರೋದು, ಅವೆರಡಕ್ಕೂ ಕಂಪೇರ್ ಮಾಡಿದ್ರೆ ಇದೇ ಗಾಡಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈ ಗಾಡಿ ಲೋಡಿಂಗಿಗೂ ಚೆನ್ನಾಗಿದೆ, ಗೇಮಿಗೂ ಚೆನ್ನಾಗಿದೆ. ಗಾಡಿ ಸ್ವಲ್ಪ ಹೈಟ್ ಅಲ್ಲಿ ಇರೋದ್ರಿಂದ ಆರಾಮಾಗಿ ಎಲ್ಲಿ ಬೇಕಾದ್ರೂ ಹೊಡಿಬೋದು. ಸ್ವಲ್ಪ ಜಮೀನಿದ್ದು ಒಂದು ಮಿನಿ tractor ಬೇಕು ಅಂದವ್ರಿಗೆ ಬೆಸ್ಟ್ ಗಾಡಿ ಇದು. ಮೈಲೇಜ್ ಚೆನ್ನಾಗಿದೆ, ಈಸಿಯಾಗಿ ಮೈಂಟೈನ್ ಮಾಡ್ಬೋದು. ಗಾಡಿಲಿ ಡಿಸ್ಅಡ್ವಾಂಟೇಜ್ ಕೂಡ ಜಾಸ್ತಿ ಇದೆ. ಟೂ ಸಿಲಿಂಡರ್ ಇಂಜಿನ್ ಇರೋದು, ಇಂಜಿನ್ ಅಷ್ಟು ಸ್ಮೂತ್ ಇಲ್ಲ. ತ್ರೀ ಸಿಲಿಂಡರ್ ಬೇಕು ಅಂದ್ರೆ ನೀವು ತರ್ಟಿ ಟು ಎಚ್ ಪಿಗೆ ಹೋಗ್ಬೇಕಾಗುತ್ತೆ. ಈ ಗಾಡಿಲಿ ಇರೋದು ಸ್ಲೈಡಿಂಗ್ ಮೆಸ್ ಗೇರ್ ಬಾಕ್ಸ್, ಸ್ವಲ್ಪ ಆಡಿದೆ ಗೇರ್ ಬಾಕ್ಸ್. ಮೋಷನ್ ಅಲ್ಲಿ ಕರೆಕ್ಟ್ ಗೇರ್ ಹಾಕಿದ್ರೆ ಕರೆಕ್ಟ್ ಆಗಿ ಬೀಳುತ್ತೆ. ಸ್ಟೇರಿಂಗ್ ಮಾತ್ರ ಡೇಂಜರ್ ಗುರು ಈ ಗಾಡಿಲಿ. ತೋಟದಲ್ಲಿ ಹೊಲದಲ್ಲಿ ಕೆಲಸ ಮಾಡೋಕ್ಕೆಲ್ಲ ಓಕೆ, ಆನ್ ರೋಡ್ ಓಡಿಸ್ತೀನಿ ಅಂದ್ರೆ ಅಷ್ಟು ಬ್ಯಾಲೆನ್ಸ್ ಬರಲ್ಲ ಸ್ಟೇರಿಂಗು.
ಈಗ ಮೂರು ಟ್ಯಾಕ್ಟ್ರಿನೂ ಉಕ್ಕೆ ಹೊಡೆದಿದ್ದೀವಿ, ನೇಗ್ಲು ಹಾಕೊಂಡು ಉಕ್ಕೆ ಹೊಡೆಯಕ್ಕೆಲ್ಲ ಫೈನ್ ಆಗೈತೆ. ಈಗ ಬದಿಗೆ ಹಾತ್ಕೊಳತ್ತಿದ್ ನೋಡಿ, ಗ್ರೌಂಡ್ ಕ್ಲಿಯರೆನ್ಸ್
ಎಂತದು ಇಲ್ಲ.
ಎಷ್ಟು ಕೆಳಗೈತೆ.
ಹಾಂ, ಟೆಂಪಾಕ್ಸ್ನ ಬಿಟ್ಟಿರೋದು ಮೇಯ್ನು ಏನಪ್ಪ ಆರ್ಚರ್ಡ್ ಏನಾರ ಬೆಳೆಗಳು ಬೆಳೆಯೋಕ್ಕೆ, ಪಪಾಯ,
ಆಮೇಲೆ ಅದಕ್ಕೂ ನೋಡಿ. ಹಾ ಹಾ ಇದು ಪಪಾಯ, ಈ ದ್ರಾಕ್ಷಿ ಬೆಳೆ ಅಂತವಕ್ ಬೆಳೆಕೆ ಬಿಟ್ಟರೆ.
ದಾಳಿಂಬೆ,
ಇದು ಅಷ್ಟೇ, ಅದಕ್ಕೆ ಬಿಟ್ಟಿದ್ದು.
ಸ್ವಲ್ಪ ಹೈಟ್ ಐತೆ ಗಾಡಿ, ಗ್ರೌಂಡ್ ಕ್ಲಿಯರೆನ್ಸು ಚೆನ್ನಾಗಿದೆ.
ಅಂದ್ರೆ ಸ್ವಲ್ಪ ಹೈಟ್ ಬಂದೈತೆ, ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗೈತೆ. ಆಮೇಲೆ ಇದು ಪರವಾಗಿಲ್ಲ, ಚೆನ್ನಾಗಿ ಹೋಗುತ್ತೆ. ಆದ್ರೆ ದೊಡ್ಡ tractor ತರ ಕೊಟ್ಟ ನೋಡಿ, ಹೈಟ್ ನೋಡಿ ಎಷ್ಟಿದೆ.
ಹೈಟ್ ಗಾಡಿ.
ಅದೇ ಮೂವತ್ತು ಎಚ್ ಪಿ sonalikaನೂ ಐತೆ, ಅದು ಎಷ್ಟು ಬೇಗ ಕಟ್ಟಾಗುತ್ತೆ ಗೊತ್ತಾ? ಇದಕ್ಕಿಂತ ಬೇಗ ಕಟ್ಟಾಗುತ್ತೆ ಈ ಟ್ಯಾಕ್ಟ್ರಿಗಿನ್ನ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈಗ ಒಂದು ಎಂಟೊಂಬತ್ತು ಎಕರೆ ಜಮೀನು ಇದ್ದವ್ರಿಗೆ ಈ ಕಡೆಗೆ ದೊಡ್ಡದಾಗಿರ್ಬೇಕು, ಚಿಕ್ಕದಾಗಿರ್ಬೇಕು.
ಹಾ, ಅಂಥವ್ರಿಗೆ ಚೆನ್ನಾಗೈತೆ ಮಾತ್ರ. ಆಮೇಲೆ ಬಾಡಿಗೆನೂ ಹೊಡಿಯಕ್ ಚೆನ್ನಾಗೈತೆ. ಲೋಡಿಂಗ್ ಆಗ್ತಾ ಒಂದ್ಸತಿ ನೋಡ್ಬೇಕು, ಅದನ್ನು ವಿಡಿಯೋ ಮಾಡೋಣ,
ಲೋಡಿಂಗು ಕೆರೆಯಲ್ಲಿ ಮಣ್ಣು ಹೊಡೆದಾಗ ಮಾಡಬೇಕು ಮೂರು.
ಮಾಡ್ಬೇಕು, ಅದನ್ನು ಮಾಡ್ಬೇಕು. ಇದ್ ಬಿಟ್ರಿ ನೇ ಉಕ್ಕಿಯಾಗ ಮಾತ್ರ ಫೈನ್, ರೋಡ್ ಹೊಡಿಯಕ್ಕಂತೂ ಇನ್ನೂ ಫೈನು.
ಆಲ್ರೆಡಿ ಮೂರು tractor ವಿಡಿಯೋ ಮಾಡಿ ನಾನು YouTube ಚಾನಲಲ್ಲಿ ಹಾಕಿದ್ದೀನಿ.
ಗಾಡಿ ತಕ್ಕನಾಗೆ ಗಾಡಿಗೆ ಪವರ್ ಇದ್ದೇ ಇರುತ್ತೆ, ಡ್ರೈವರ್ ಕೂಡ ಮ್ಯಾಟ್ರ್ ಆಗುತ್ತೆ ಗಾಡಿಗೆ. ಸಣ್ಣ ಪುಟ್ಟ ಜಾಗದಲ್ಲಿ ಕೆಲಸ ಮಾಡೋಕೆ ಲೈಟ್ ವೈಟ್ ವರ್ಕಿಗೆ ಟೆಂಪಾಕ್ಸ್ ಸೂಪರ್ ಆಗಿದೆ. ರಫ್ ಅಂಡ್ ಟಫ್ ಯೂಸು, ನೋಡೋಕೆ ದೊಡ್ಡ ಗಾಡಿ ತರನೇ ಕಾಣಿಸ್ಬೇಕು, ಒಳ್ಳೆ ಪವರು ಬೇಕು ಅನ್ನೋರಿಗೆ trakstar ಸೂಪರು. ಇವಾಗ ಏನ್ ಹೇಳಿದ್ನೋ ಇಷ್ಟು ಕೆಲಸನ ಮೈಂಟೈನ್ ಮಾಡಿ ಬ್ಯಾಲೆನ್ಸ್ ಮಾಡೋ ಗಾಡಿನೇ sonalika.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಟ್ಯಾಕ್ಟ್ರಿ ಓನರ್ಗಳೆಲ್ಲ ಫೋನ್ ಮಾಡಿ ಮಕ್ಕು ಕುಯ್ತಾವ್ರಿ, ಇಲ್ಲಿ ನೋಡ್ರಿ ಕೈ ತೋರ್ಸ್ಕೊಂಡು ವಿಡಿಯೋ ಮಾಡ್ತಾವ್ನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಈ ಮೂರು tractor ಅಲ್ಲಿ ನನ್ನ ಫೇವ್ರೆಟ್ ಗಾಡಿ ಫೋರ್ಸ್ ಟೆಂಪಾಕ್ಸ್. ನಿಮಗೆ ಯಾವ tractor ಇಷ್ಟನೋ ಕಮೆಂಟ್ ಮಾಡಿ. ಇದೇ ತರ tractor ಅಪ್ಡೇಟ್ಸ್ಗೆ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರಿ Nags kannada.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.